Hi everyone, welcome back to Monu Santhu vlogs. ಈಗ ಟೈಮ್ ಬಂದು ಒನ್ ಓ ಕ್ಲಾಕ್ ಆಗಿದೆ. ಇವತ್ತಿನ ವ್ಲಾಗ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಇನ್ನು ಕೆಲಸ ಎಲ್ಲ ಸಹ ಮುಗ್ದಿದೆ. ಟಿಫನ್ನು ಬ್ರೇಕ್ಫಾಸ್ಟು ಆಯಿತು. ಬನ್ಸ್ ಮಾಡಿದ್ದೆ, ಬನ್ಸ್ ಮಾಡಿಬಿಟ್ಟು ವೆಜಿಟೇಬಲ್ ಸಾಗು ಮಾಡಿದ್ದೆ, ಅದು ಸಹ ಆಯಿತು. ಇನ್ನು ಅಡುಗೆ ಮಾಡಬೇಕು. ಅಡುಗೆಗೆ ಮೊಸಪ್ಪು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈಗ ಮಾಡೋದು ಅಥವಾ ಈಗ ಈವ್ನಿಂಗ್ ಮಾಡ್ಕೊಳ್ಳೋಣ, ಹೇಗೆ ಮಾಡೋದು ಅಂತ. ಇನ್ನು ನಮ್ಮ ಪಾಪು ಅವ್ರ ಡ್ಯಾಡಿ ಇವತ್ತು ಆಫೀಸ್ಗೆ ಹೋಗಿಲ್ಲ, ಹಾಗಾಗಿ ಅವ್ರ ಡ್ಯಾಡಿ ಜೊತೆ ಮಲಗಿದ್ದಾಳೆ. ಬನ್ನಿ, ಹಾಗೆ ಪೂಜೆ ಸಹ ಎಲ್ಲ ಆಗಿದೆ. ಇವತ್ತು ಪೂಜೆನೂ ಮುಗಿಸಿದ್ದೀನಿ. ಪೂಜೆಯೂ ಸಹ ಎಲ್ಲ ಮುಗ್ದಿದೆ. ಇನ್ನು ಇಲ್ಲಿ ಮೇಲಿಟ್ಬಿಟ್ಟಿದ್ದೀನಿ ದಾರ ಕಟ್ಟಿಬಿಟ್ಟು, ಅದಕ್ಕೆ ಸೈಲೆಂಟಾಗಿದ್ದಾನೆ ನನ್ನ ಮೇಲೆ. ಬಿಸಿಲು ಬಾರೋ ಕೆಳಕ್ಕೆ ಬ್ರೂನ. ಬಸ್ ಕಲಿ. ಗುಡ್ ಬಾಯ್ ಆಗೋಗಿದ್ದಾನೆ ಫ್ರೆಂಡ್ಸ್. ಹೇಳಿದ ಮಾತೆಲ್ಲ ಕೇಳ್ತಾನೆ, ಮೊದಲು ಕೇಳ್ತಾನೆ ಇರಲಿಲ್ಲ.
ಇನ್ನು ಹಾಗೆ ಮಧ್ಯಾಹ್ನಕ್ಕೆ ವೆಜ್ ಕುರ್ಮ ಇತ್ತಲ್ಲ, ಹಾಗಾಗಿ ಅದಕ್ಕೇ ಸ್ವಲ್ಪ ವೈಟ್ ರೈಸ್ ಮಾಡ್ಕೊಳ್ಳೋಣ, ಹೇಗಿದ್ರು ಇಬ್ಬರೇ ಅಲ್ವಾ ಅಂತ ಅಂದ್ಬಿಟ್ಟು ವೈಟ್ ರೈಸ್ ಮಾಡ್ಕೊಂಡಿದ್ವಿ. ಇನ್ನು ಹಾಗೆ ಊಟ ಸಹ ಮುಗಿಸ್ಕೊಂಡ್ವಿ. ಇನ್ನು ಮತ್ತೆ ಈವ್ನಿಂಗು ಸ್ವಲ್ಪ ಮೇಲೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹಾಗೆ ಮೇಲೆ ಸಹ ಹೋಗಿ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಬಂದ್ವಿ. ಇನ್ನು ಹಾಗೆ ನೋಡಿ ಗಿಡಗಳೆಲ್ಲ ಸ್ವಲ್ಪ ಚೆನ್ನಾಗಿ ಬರ್ತಾ ಇದ್ದಾವೆ. ಮೊನ್ನೆ ಏನಾಗಿತ್ತು ಅಂದರೆ ಗಿಡದಲ್ಲಿ ಎಲ್ಲ ಹೂವು ಗಿಡದಲ್ಲೂ ಹುಳಗಳಾಗೋಗಿತ್ತು. ಅದಕ್ಕೆ ಔಷಧಿ ಎಲ್ಲ ಹೊಡೆದ್ವಿ. ಅದು ಸ್ವಲ್ಪ ಹೂವು ಎಲ್ಲ ಒಣಗೋಗಿದೆ ಔಷಧಿ ಹೊಡೆದಿದ್ದು. ಇನ್ನು ಹಾಗೆ ಇದು ಈವ್ನಿಂಗು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಆಟೋಲ್ಲೇ ಹೋಗಿ ಬರೋಣ, ಟ್ರಾಫಿಕ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಬಸವನಗುಡಿ ಎಲ್ಲಮ್ಮ ದೇವಸ್ಥಾನಕ್ಕೆ ಅಂತ ಬಂದ್ವಿ. ಇನ್ನು ಇಲ್ಲಂತೂ ನನ್ನ ಮಗಳಿಗಂತೂ ಹಿಡಿಯೋಕ್ಕೆ ಆಗ್ತಾಯಿಲ್ಲ ನೋಡಿ. ಅಲ್ಲಿ ಸ್ವಾಮೀಜಿ ಹೂ ಕೊಟ್ಟರೆ ಹೂವನ್ನ ತಲೆ ಮೇಲೆ ಇಟ್ಕೊಂಡು <laughs> ಹಾಗೆ ಓಡಾಡ್ತಾ ಇದ್ದಾಳೆ. ಅಲ್ಲಿರೋರ್ನೆಲ್ಲ ಮಾತಾಡಿಸ್ಕೊಂಡು ಅವಳು ನೋಡಿ ಮಾತಾಡಿಸ್ತಾರೇನೋ ಅಂತ ಮತ್ತೆ ಬಗ್ಗೆಲ್ಲ ನೋಡ್ತಾ ಇದ್ದಾಳೆ ಆ ಕಂಬದಿಂದ. ಆ ಕಡೆ ಈ ಕಡೆ ಎಲ್ಲರೂ ಮಾತಾಡಿಸ್ತಾ ಇದ್ರು. ಇನ್ನು ಹಾಗೆ ನಾವು ಪ್ರದಕ್ಷಿಣೆ ಹಾಕ್ಕೊಂಡು ಕುಂತಿದ್ವಿ. ಇನ್ನು ಇವರಿಬ್ಬರು ಪ್ರದಕ್ಷಿಣೆ ಹಾಕ್ತಾಯಿದ್ರು. ನನ್ನ ಮಗ ಸ್ವಲ್ಪ ನಡೆಯೋದು ಸ್ಪೀಡು, ಇನ್ನು ನನ್ನ ಮಗಳು ಅವ್ನು ನಡೆಯೋ ಇದಕ್ಕೆ ಓಡ್ಕೊಂಡು ಓಡ್ಕೊಂಡು ಬರ್ತಾಯಿದ್ಲು. ಇನ್ನು ಹಾಗೆ ನಾವು ಸಹ ಹೊರಗೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಅಲ್ಲಿ ಚೆನ್ನಾಗಿ ಅನ್ನಿಸ್ತಾ ಇತ್ತು ಕೂತ್ಕೊಂಡಿದ್ದರಿಂದ. ಇನ್ನು ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ಬಂದೆ. ಆಮೇಲೆ ವ್ಲಾಗ್ನ ಸಹ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮತ್ತು ಇದು ಸಂಡೇ ವ್ಲಾಗು, ಸ್ಯಾಟರ್ಡೇನೂ ನಾನು ವ್ಲಾಗ್ ಮಾಡ್ಕೊಂಡಿಲ್ಲ. ಸಂಡೇ ವ್ಲಾಗ್ನ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾಯಿದ್ದೆ. ನಾನು ಸ್ಯಾಟರ್ಡೆ ನೈಟು ಪಾತ್ರೆಗಳೆಲ್ಲ ಏನೂ ತೊಳೆದೇ ಇರಲಿಲ್ಲ. ಹಾಗಾಗಿ ಸಂಡೇನೂ ಸ್ವಲ್ಪ ಎದ್ದಿದ್ದು ಲೇಟಾಗಿತ್ತು, ಏಯ್ಟ್ ತರ್ಟಿ ಆಗಿತ್ತು. ಹಾಗಾಗಿ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊತಾ ಇದ್ದೆ, ಕಾಫಿ ಎಲ್ಲ ಕುಡಿದ್ಬಿಟ್ಟು. ಇನ್ನು ನನ್ನ ಹಸ್ಬೆಂಡು ಅವರು ಪಾತ್ರೆ ತೊಳ್ಕೊಡ್ತೀನಿ ಅಂದ್ಬಿಟ್ಟು ಅವರು ಸಹ ತೊಳೆದು ಕ್ಲೀನ್ ಮಾಡಿಕೊಟ್ರು, ತುಂಬ ಇದ್ದಿದ್ದರಿಂದ. ಇನ್ನು ಬ್ರೇಕ್ಫಾಸ್ಟ್ಗೆ ನಾನು ಪಡ್ಡು ಮಾಡಿದ್ದೆ, ಪಡ್ಡು ಮಾಡಿಬಿಟ್ಟು ಚಟ್ನಿ ಮಾಡಿದ್ದೆ. ಇನ್ನು ಹಾಗೆ Malleshwaram shopping ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ಮಂಜು ಅಕ್ಕ ಇಬ್ಬರೂ ಬಂದ್ವಿ. ಇನ್ನು ಇಲ್ಲಿ ಎಷ್ಟು ಚೆನ್ನಾಗಿ, ಇನ್ನು ನಾನು ಅದು ವಿಡಿಯೋನು ಸಹ ತುಂಬ ಕಮ್ಮಿ ಮಾಡ್ಕೊಂಡಿದ್ದೀನಿ. ಅಂದರೆ ಆ ಕಡೆ ಎಲ್ಲ ಸ್ಟ್ರೀಟ್ ಶಾಪಿಂಗ್ ಮುಗಿಸ್ಕೊಂಡು ಬಂದಮೇಲೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ಇದ್ದರು, ಈ ಕಡೆ ಸ್ವಲ್ಪ ಜನ ಇಲ್ಲದೇ ಇದ್ರಿಂದ ಇಲ್ಲಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಅಲ್ಲಿ ಏನಂದರೆ ನಾವು ಹೋಗೋಕ್ಕೆ ಜಾಗ ಇರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಏನು ಮಾಡ್ಕೊಳ್ಳೋಕೆ ಹೋಗಿಲ್ಲ. ಇನ್ನು ಮುಗಿಸ್ಕೊಂಡು ನಾವು ಓಲಾ ಆಟೋ ಬುಕ್ ಮಾಡ್ಕೊಂಡು ಸಹ ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಬರೋ ಅಷ್ಟೊತ್ತಿಗೆ ಟೈಮು ಫೋರ್ ತರ್ಟಿ ಆಗಿತ್ತು. ತುಂಬ ಮೋಡ ಬೇರೆ ಇತ್ತು, ಮಳೆ ಬರೋ ಥರ ಆಗಿತ್ತು. ಹಾಗಾಗಿ ಪಾಪು ಬೇರೆ ಮನೇಲೇ ಬಿಟ್ಟೋಗಿದ್ವಿ ನಾವು, ಬೇಗ ಬಂದುಬಿಟ್ವಿ. ಇನ್ನು ನೋಡಿ ಈ ತ ಅವರು ಕುರ್ತೀಸ್ ತೊಗೊಂಡ್ರು ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಮತ್ತು ಇದೊಂದು ಸ್ವೆಟ್ರು ಬೇಕಿತ್ತು ಅಂದ್ಬಿಟ್ಟು ಅದನ್ನು ಸಹ ತೊಗೊಂಡ್ರು. ಇನ್ನು full kurta set, pant, dupatta, kurta ಮೂರು ಸೆಟ್ ಇರೋದನ್ನ ಎರಡು ತೊಗೊಂಡ್ರು. ಹಾಗೆ ಇದೊಂದು ಡ್ರೆಸ್ ತೊಗೊಂಡ್ರು. ಈ ಡ್ರೆಸ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸಿಂಪಲಾಗಿ ಚೆನ್ನಾಗಿತ್ತು. ಹಾಗೆ ನಾವು ಎಲ್ಲ ತೆಗ್ದು ನೋಡ್ತಾ ಇದ್ವಿ. ತೊಗೊಂಡು ಬಂದಮೇಲೆ ಒಂದು ಸತಿ ನಾವು ಹಾಕೊಂಡು ನೋಡೋದು ಎಲ್ಲ ಮಾಡ್ತಾ ಇರ್ತೀವಲ್ಲ, ಹಾಗೆ ನೋಡ್ತಾ ಇದ್ವಿ. ಇನ್ನು ಈ ಥರ ಮಾಮೂಲಿ ಕುರ್ತಾ ವಿತ್ ಪ್ಯಾಂಟ್ ಅಂದ್ಬಿಟ್ಟು ಅದನ್ನು ಸ್ವಲ್ಪ ತೊಗೊಂಡ್ವಿ. ಅದನ್ನು ಇಬ್ಬರು ತೊಗೊಂಡು ಹಾಕೊಂಡು ನೋಡ್ತಾ ಇದ್ವಿ. ಇನ್ನು ಹಾಗೆ ಶಾಪಿಂಗ್ ಎಲ್ಲ ಮುಗಿ ಮುಗಿಸ್ಕೊಂಡು ನಾವು ಮನೆಗೆ ಬಂದು ಇಲ್ಲಿ ನಮ್ಮ ಹಸ್ಬೆಂಡ್ ಏನು ಮಾಡ್ತಿದ್ದಾರೆ ಅಂದರೆ ಎಗ್ ಪಡ್ಡು ಮಾಡ್ತಾ ಇದ್ದಾರೆ. ಅವರು ಗೊತ್ತಲ್ಲ ಏನಾದರೂ ಮಾಡ್ತಾ ಇರ್ತಾರೆ ಕಿಚನಲ್ಲಿ ಈ ರಜಾ ಇದ್ದರೆ. ಹಾಗಾಗಿ ನಾವಿರಲಿಲ್ವಲ್ಲ, ಅವರು ಸರಿ ಅಂದ್ಬಿಟ್ಟು ಎಗ್ ಪಡ್ಡು ಮಾಡ್ಕೊಂಡು ತಿಂತಾಯಿದ್ರು.
Out in nature can be dangerous, Mum. Please find
ಅದ್ಯಾಕೆ ಅದೊಂದು ಸಪ್ರೇಟ್ ಇಕ್ಕಿದ್ದೀರಾ?
All right.
ಹ್ಮ್. ನಾನು ಮೊನ್ನೆ ವಿಡಿಯೋಲ್ಲಿ ಹೇಳ್ದೆ ತಾನೆ, ಒಂಥರ ವಿಚಿತ್ರವಾಗಿ ಮಾಡ್ತಾರೆ, ಟೇಸ್ಟ್ ಅಲಗ್ ಬೀಳಕ್ಕಂತ. ನೋಡಿ, ಎಗ್ ಪಡ್ಡುಗೆ ಯಾರಾದ್ರು ಚೋಚ ಎಲ್ಲ ಹಾಕೋದು ನೋಡಿದ್ದೀರಾ? ಇವ್ರು ಹಾಕ್ತಾರೆ ಫ್ರೆಂಡ್ಸ್ ಚೋಚೋ ಎಲ್ಲ.
ಕೊಡಲ್ಲ.
ಕೊಡು.
Hi, welcome back friends. ಇವಾಗ ಬಂದ್ಮೇಲೆ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಇನ್ನು ಮಂಜು ಅಕ್ಕ ಅವರು ಹೊರಟ್ರು, ಮಳೆ ಬರೋ ಆಗಿದೆ ಅಂತ ಅಂದ್ಬಿಟ್ಟು. ಇನ್ನು ನಾನು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಬಂದೆ. ನೋಡಿ ಪಾತ್ರೆ ಇದೆ, ತೊಳೆದಿರ್ಲಿಲ್ಲ, ಟೈಮಾಗಿ ಹೋಗಿತ್ತು ಅಂತ ಹಾಗೆ ಹೋದೆ. ಪಾಪು ಬೇರೆ ಮಲಗಿದ್ಲು, ಪಾಪುನ ಮನೇಲಿ ಬಿಟ್ಬಿಟ್ಟು ಹೋಗಿದ್ವಿ ನಾವು. ಅವಳ್ಗ ಮಲಗಿಸ್ಬಿಟ್ಟು ಅವಳೆದೋಳು ಅಷ್ಟೊತ್ತಿಗೆ ಬರೋಣ, ಸ್ವಲ್ಪ ಹೊತ್ತಾದ್ರೂ ನೋಡ್ಕೊತಾರಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಹಾಗೆ ಇವರು ಪಡ್ಡು ಬೇರೆ ಮಾಡಿದ್ರಲ್ಲ, ಎಗ್ ಪಡ್ಡು, ಅದೆಲ್ಲ ಸ್ವಲ್ಪ ಸ್ಟವೆಲ್ಲ ಒರೆಸ್ಬೇಕು. ಹಾಗಾಗಿ ಕಾಫಿ ಕುಡಿದ್ಬಿಡೋಣ, ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಶುರು ಮಾಡಿದ್ದೀನಿ. ಇವಾಗ ಹಾಲು ಕಾಯಕ್ಕಿಟ್ಟು ಕಾಯಕ್ಕಿಟ್ಟಿದ್ದೀನಿ, ಹಾಲು ಸಹ ಕಾದಿದೆ. ಕಾಫಿ ಮಾಡಿಕೊಂಡು ಆಮೇಲೆ ಕೆಲಸನ ಮುಗಿಸ್ಬೇಕು. ಸಾರು ಮಾಡಬೇಕು. ಸ್ವಲ್ಪ ನೆನ್ನೆದೇ ಮೊಸಪ್ಪಿದೆ, ಮಕ್ಳಿಗೆ ಅಯ್ಯೋ ಮಕ್ಳಿಗೆ ಏನಾದರೂ ಬೇರೆ ಮಾಡಬೇಕು. ನೋಡೋಣ ಏನು ಮಾಡೋದು ಅಡುಗೆ ಅಂತ ಡಿಸ್ಕಸ್ ಮಾಡಿಬಿಟ್ಟು. ಇನ್ನು ನಮ್ಮ ಪಾಪು ನೋಡಿ ಹೇಗಾಡ್ತಿದ್ದಾಳೆ ನನ್ನ ತಮ್ಮನ ಜೊತೆ, ಆಚೆ ಹೋಗ್ತಾ ಇದ್ಲು ಅಂದ್ಬಿಟ್ಟು ಅವನು ಹಿಡ್ಕೊಂಡಿದ್ದ. ಸೊ ಕಿಚ ಕಿಚ ಅಂತಿದ್ದಾಳೆ. ಇವತ್ತಂತೂ ಮೋಡ ಇದೆ, ಏನೋ ತುಂಬ ದಿನಕ್ಕೆ ಇವತ್ತೇ ಮೋಡ ಆಗಿರೋದು. ಇನ್ನು ಹಾಗಾಗಿ ನಮ್ಮ ಬ್ರೂನೂ ಸಹ ಕೆಳಗೆ ಬಂದಿದ್ದಾನೆ. ಅವಳು ಹಿಂದೆ ಓಡ್ ಬರ್ತಾವಳೆ, ನಾನು ಆಚೆ ಬಂದೆ ಅಂದ್ಬಿಟ್ಟು. ಮೋಡ ಆಗಿದೆ ಇವತ್ತು, ಸ್ವಲ್ಪ ಸ್ವಲ್ಪ ಹನಿದ್ಬಿಟ್ಟು ನಿಂತಿದೆ. I think ಇನ್ನ ಮಳೆ ಬರಲ್ಲ ಅನ್ಕೊಂತೀನಿ. ಇನ್ನು ಇಲ್ಲಿ ನೋಡಿ, ಇವ್ನು ನನ್ನ ಮಗ ಸೈಕಲ್ ತುಳಿತಾ ಇದ್ದಾನೆ. ಅವ್ನು ಹೊಸ ಸೈಕಲ್ ಇದ್ರು ಅವ್ನ್ಗೆ ಹಳೆ ಸೈಕಲ್, ಚಿಕ್ಕದ್ದು ಸೈಕಲ್ ತುಳಿಯೋಕೇನೆ ಆಸೆ ತುಂಬ. ಆ ಚಿಕ್ಕದ್ರಲ್ಲೇ ತುಳಿತಾನೆ, ಹೊಸದು ತುಳಿಯೋ ಅಂದ್ರೆ ತುಳಿಯೋದೇ ಇಲ್ಲ. ಅವ್ರ ಡ್ಯಾಡಿ ತಂದ್ಕೊಟ್ಟು ಆಲ್ರೆಡಿ ಟೆನ್ ಮಂತ್ಸ್ ಆಗ್ತಾ ಬಂತು ಆ ಸೈಕಲ್ನ. ಏನು ಒನ್ ಟೈಮ್ ಟೂ ಟೈಮ್ಸ್ ತುಳಿದಿದ್ದಾನೇನೋ. ಹಳೆ ಸೈಕಲಲ್ಲೇ ತುಳಿತಾನೆ ಹೊರತು ಹೊಸ ಸೈಕಲ್ ಅಂತೂ ಮುಟ್ಟೋದೇ ಇಲ್ಲ ಅವನು. ಅದು ಸ್ವಲ್ಪ ದಿನ ಅದು ಹಾಳಾದ್ಮೇಲೆ ಅವನೇ ಹೊಸದು ತಗೊತಾನೆ. ಇನ್ನು ಹಾಗೆ ಪಾಪುಗೂ ಸಹ ಹಾಲು ಕೊಡೋಣ, ಟೈಮ್ ಆಯಿತು. ಇಲ್ಲಿ ನೋಡಿ ಮನೆಯೆಲ್ಲ ಹೇಗೆ ಹರಡಿದಾಳೆ ನಮ್ಮ ಪಾಪು. ಹಾಗೆ ಸ್ವಲ್ಪ Malleshwaramಗೆ ಹೋಗಿದ್ವಲ್ಲ, ಟಾಪ್ಸ್ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ನಾನೇನು ಅಷ್ಟು ತೊಗೊಳಕ್ಕೆ ಹೋಗಿಲ್ಲ, ಇನ್ನು ಮಂಜು ಅಕ್ಕನೇ. ನಾನು ರೀಸೆಂಟಾಗಿ ತೊಗೊಂಡಿದ್ದೆ ಒಂದು ಟೂ ತ್ರೀ ಮಂತ್ಸ್ ಬ್ಯಾಕ್ ಟಾಪ್ಸ್ನ. ನಾನು ಒಂದು ತೊಗೊಂಡೆ ಅಷ್ಟೇ. ಇನ್ನು ಮಂಜು ಅಕ್ಕನೇ ತೊಗೊಂಡಿದ್ದು, ಅವರು ತೊಗೊಂಡಾಗಲೇ ತುಂಬ ದಿನ ಆಗಿತ್ತು ಅಂದ್ಬಿಟ್ಟು ತೊಗೊಂಡ್ರು. ಹೋದರೆ ಹಿಂಗೆ ಒಂದೇ ಸತಿ ಹೋಗಿ ತೊಗೊಳೋದು, ಆಮೇಲೆ ತೊಗೊಳಲ್ಲ. ಇನ್ನು ಇವ್ರು ನೋಡಿ ತಿಂದ್ಬಿಟ್ಟು ಮೊಟ್ಟೆನೆಲ್ಲ ಹಾಕಿದ್ದಾರೆ, ಕಟ್ ಮಾಡಿಬಿಟ್ಟು ಕವರ್ಗೆ ಹಾಕ್ಬಿಟ್ಟು ಆಮೇಲೆ ಒಟ್ಟಿಗೆ ಎಲ್ಲ ಬಿಸಾಕೋಣ ಅಂತ ಹೇಳ್ಬಿಟ್ಟು ಡಸ್ಟ್ಬಿನ್ ಆ ಕಡೆ ಇಟ್ಕೊಂಡಿರ್ತೀವಲ್ಲ ಹಾಗಾಗಿ. ನೋಡಿ ನಮ್ಮ ಪಾಪು ನೋಡಿ, ಹಾಯ್ ಬಂಗಾರ.
ಅಮ್ಮ ಅಮ್ಮ, ಹೋಯ್ತು ಹೋಯ್ತು ಹೋಯ್ತು. ಆ ನೋಡಿ ಫ್ರೆಂಡ್ಸ್, ಎಲ್ಲ ಹೆಂಗ್ ಎಳ್ದೋಗ್ಬಿಟ್ಲು ನೋಡೆ.
ಇನ್ನು ಹಾಗೆ ಪಾಪುಗೂ ಸಹ ಹಾಲೆಲ್ಲ ಕಾಯಿಸ್ಕೊಟ್ಟು ನಾನು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡ್ದು ಆಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ವೀಡಿಯೋನ ಸಹ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ನಿನ್ನೆ ನನಗೆ. ಹಾಗೆ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ಹಾಗೆ ಮತ್ತೆ ಹೊಸ ವಿಡಿಯೋ ಜೊತೆ ಮತ್ತೆ ನಾಳೆ ಸಿಗ್ತೀನಿ. Thank you for watching. Bye.